ಇಲ್ಲಿ ನೋಡಿ, ಇದು ನನ್ನ ಜನ ಪ್ರೀತಿಯಿಂದ ನೀವು ಕೊಡೋದು ನನಗೆ ದೊಡ್ಡ ಆಸ್ತಿ ಇದು. ದೊಡ್ಡ ಆಸ್ತಿ. ಅಯ್ಯೋ ತಾಯಿ, ರಾಮನಗರದಲ್ಲಿ ಉಳಿಸ್ತೀರಣ್ಣ, ನನ್ನ ಜವಾಬ್ದಾರಿ. ಈಗ ಏನು ಈ ಹಣ ಇದೆಯಲ್ಲ, ಈ ಹಣದ ಮೇಲೆ ನಾನು ಪ್ರಮಾಣ ಮಾಡಿ ಇಡ್ತೀನಿ, ನಿಮ್ ದುಡಿಮೆ ಮಾಡಿರೋ ಹಣ. ನೋಡಿ, 10 ರೂಪಾಯಿ 20 ರೂಪಾಯಿ ಜೋಡಿಸ್ಕೊಂಡು 130 ರೂಪಾಯಿ ಕೊಡ್ತೀನಿ. ಇಲ್ಲ, ಇದೇ ನಮ್ಮ ಆಸ್ತಿ ಅಂತ ಅದಕ್ಕೆ ಹೇಳಿದ್ದು. ಅದರಿಂದ ಪಂಚರತ್ನ ರಥಯಾತ್ರೆಗೆ ನಾನು ಬಂದಾಗ ರಾತ್ರಿ 12:30 ಗಂಟೆ. ಇದೇ ದೊಡ್ಡ ಹಣ ಇರ್ತದಣ್ಣ ನಿಮ್ಗಳಿಗೆ. 25 ಲಕ್ಷ 30 ಲಕ್ಷ. ನಾನು ಈ ಬಾರಿ ಮೂರನೇ ಬಾರಿ ನನ್ನ ಒಂದು ಆಪರೇಷನ್ ಏನಾಯ್ತು, ಇವತ್ತು ನಾನು 25 ಲಕ್ಷ ಕಟ್ಟಬೇಕಾಯ್ತು ಆಸ್ಪತ್ರೆಗೆ. ಅವ್ರಿಗೆ ಏನ್ ಗೊತ್ತು ಪಾಪ ಅವರಿಗೆ. ಕುಮಾರಸ್ವಾಮಿ 24ನೇ ತಾರೀಕು ಬಂದು ಏನೋ ಒಂದು ಟೇಬಲ್ ಕುಟ್ಟಿ ಕಣ್ಣಲ್ಲಿ ನೀರ್ ಹಾಕಿ ಅಯ್ಯೋ ನಾನು ಕಾಪಾಡ್ರಪ್ಪ ಅಂತ ಹೇಳಿ ಕಣ್ಣಲ್ಲಿ ನೀರ್ ಹಾಕ್ತಾನೆ ಅಂತಕ್ಕಂಥ ಮಾತನ್ನ ಮೊನ್ನೆ ಅಲ್ಲೆಲ್ಲೋ ಭಾಷಣ ಮಾಡಿರೋದು ಕೇಳಿದೆ ಪತ್ರಿಕೆಯಲ್ಲಿ ಇವ್ರ ಎದುರಾಳಿ. ಆದ್ರೆ ನಾನು ಅವ್ರಿಗೆ ಹೇಳ್ತೀನಿ, ನಾನು ಹೇಳೋದು ನನ್ನ ಸ್ಥಾನಕ್ಕೆ ಯಾವತ್ತೂ ಅಳೋದಿಲ್ಲ, ನನ್ನ ಅಧಿಕಾರ ಹೋಯ್ತು ಅಂತ ಹೇಳೋದಿಲ್ಲ. ನಾನು ಹೇಳೋದು ನನ್ನ ಹಳ್ಳಿಯ ಬಡ ಕುಟುಂಬಗಳು ಸಂಕಷ್ಟಕ್ಕೆ ಒಳಗಾಗಿ ನನ್ನ ಮುಂದೆ ನಿಮ್ಮ ಕಷ್ಟಗಳನ್ನು ಹೇಳಲಿಕ್ಕೆ ಬಂದಾಗ ನಿಮ್ಮ ಕುಟುಂಬದ ಪರಿಸ್ಥಿತಿಗಳನ್ನು ನಾನು ಏನ್ ಕಾಣ್ತೇನೆ, ನಿಮ್ಮನ್ನ ನೋಡಿ ನನ್ನ ಕಣ್ಣಲ್ಲಿ ನೀರು ಹಾಕೋದು.